ನಾವು ಪುಸ್ತಕಗಳನ್ನು ಭಾಳ ಓದಿದ್ವಿ ಇಲ್ಲಿ.
ಹಾಂ
ಮೊದಲನೇ ಒಂದು ಸಂದರ್ಭದಲ್ಲಿ ಎರಡುನೂರ ಐವತ್ತು ಪುಸ್ತಕಗಳನ್ನು ಓದಿದ್ವಿ.
ಹಾಂ
ಈ ಸಾರಿ ಒಂದು ನೂರೈವತ್ತು ಪುಸ್ತಕಗಳಾದರೂ ಸಹ ಓದಿದ್ದೀವಿ ಅನ್ನುವಂಥ ಒಂದು ವಿಶ್ವಾಸ ಇದೆ. ಜ್ಞಾನ ಸಂಪಾದನೆಗೆ ಹೆಚ್ಚು ಒತ್ತು ಕೊಟ್ಟು ನಾವುಗಳು ಅಲ್ಲಿ ಆ ಸಮಯವನ್ನು ಸದುಪಯೋಗ ಮಾಡ್ಕೊಂಡ್ವಿ.
ಹಾಂ ಬುಕ್ ಅದು ಬರ್ದ್ರಪ್ಪ ಯಾವ್ದಾರ?
ಹಾಂ, ಒಂದು ನಾಲ್ಕೈದು ಪುಸ್ತಕಗಳನ್ನು ಬರೆದಿದ್ದೀವಿ.
ಹಾಂ ಹಾಂ ಏನಾರು
ಇಲ್ಲಿ ಎಲ್ಲಿ ವಾಸ್ತವ್ಯ ಮಾಡ್ತೀರಾ?
ಹಾಂ,
ಇಲ್ಲಿ ವಾಸ್ತವ್ಯ ಎಲ್ಲಿ ಮಾಡ್ತೀರಾ?
ಇಲ್ಲಿ ಶಿವಯೋಗ ಆಶ್ರಮದಲ್ಲಿ.
ಭಕ್ತರ ಭೇಟಿಗೆ ಅವಕಾಶ ಇದೆ ಸ್ವಾಮಿ.
ಹಾಂ, ಬರ್ಬೋದು, ಏನು ತೊಂದರೆ ಇಲ್ಲ.
ಹಾಂ
ಈಗ ಹೊಸ ಬುಕ್
ಭಕ್ತರಿಗೋಸ್ಕರವಾಗಿ ನಾವಿರೋದಲ್ಲ.
ಇದು
ಹೊಸ ಬುಕ್ ಬರ್ದಿರೋ ಬಗ್ಗೆ, ಹೊಸದಾಗಿ ಬುಕ್ ಬರ್ದಿರಿ ಅಂದ್ರೆ ಯಾವ
ಹ್ಞೂ,
ಯಾವುದ್ರ ಬಗ್ಗೆ?
ಬಗ್ಗೆ?
ಯಾವ ವಿಷಯದ ಮೇಲೆ ಬರ್ತಿದ್ರು?
ಅವು ಬೇರೆ ಬೇರೆ ವಿಚಾರಗಳಿದಾವೆ ರೀ. ಎಲ್ಲ ಐದು ಪುಸ್ತಕ ಐದು ಪುಸ್ತಕಗಳನ್ನು ಒಂದೇ ಸತಿ ಬಿಡುಗಡೆ ಮಾಡ್ತೀವಿ.
ಬಿಡುಗಡೆ. ಒಂದು ಮಟ್ಟಿಗೆ ಒಂದು
ಸ್ವಾಮಿಗಳಿಗೆ, ಸಂತರಿಗೆ ಬಹಳ ಮುಖ್ಯವಾಗಿ ಸಹನೆ ಇರಬೇಕಲ್ಲ. ಆ ಸಹನೆಯಿಂದ ಎಂಥ ದೊಡ್ಡ ಒಂದು ಕುತ್ತನ್ನಾದರೂ ಸಹಿಸ್ಬೋದು, ಆಪತ್ತನ್ನಾದರೂ ಕೂಡ ಸಹಿಸ್ಬೋದು. ನಮ್ಮ ಶರಣರು, ಸ್ವಾಮಿಗಳು, ಸಂತರ ಒಂದು ಪ್ರಬಲವಾದ ಅಸ್ತ್ರ ಅಂದರೆ ಸಹನೆ ಇದು. ಅಖಂಡವಾಗಿರುವಂಥ ಸಹನೆಯಿಂದ ಎಂಥದನ್ನು ಬೇಕಾದರೂ ಸಹ ಸಹನೆ ಮಾಡ್ಕೋಬೋದು, ಎಂಥದನ್ನು ಬೇಕಾದರೂ ನಾವು ಗೆಲ್ಬೋದು ಅಂತ ಒಂದು ಸಹನೆ ನಮಗೆ ಬೇಕು.
ಎಂಥ ಆರೋಪ ಆದರೂ ಸಹಿಸ್ಕೋಬೋದು, ಇಂಥ ತೇಜೋವಧೆ ಆಗುವಂಥ ಆರೋಪಗಳು ಇರ್ತಾವಲ್ಲ ಬುದ್ಧಿ, ಅದಕ್ಕೆ ಯಾವ
ಪ್ರಕರಣದಲ್ಲಿ ಜಯ ಸಿಗೋ ವಿಶ್ವಾಸ ಇದೆ ಸರ್.
ಬೇರೆದ್ರಾಗೆಲ್ಲ ಸಹನೆಯನ್ನು ತಂದ್ಕೊತೀವಿ ಅಂದರೆ ಅಂಥದ್ರಾಗೂ ನಾವು ಸಹನೆಯನ್ನು ತಂದ್ಕೋಬೇಕು. ಸತ್ಯಕ್ಕೆ ಜಯ ಸಿಗಬಹುದು ಅಂತ ನಿರೀಕ್ಷೆ ಇದೆ.